ಏನು ತೊಂದರೆ ಆಗಬಾರ್ದು ಅಂತೇಳಿ ನಾವು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂದಲ್ಲಿ ಮದ್ದು ಹಾರಿಸ್ತಾ ಇಲ್ಲ. ಇಲ್ಲೇ ಸಾಂಕೇತಿಕವಾಗಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಮಾರ್ಗದಲ್ಲಿ ಸಾಂಕೇತಿಕವಾಗಿ ಮದ್ದು ಹಾರಿಸ್ತಾ ಇದ್ದೀವಿ. ನಾವು ಹೊಸ ಒಂದು ಪ್ರಪೋಸಲನ್ನು ಕೊಟ್ಟಿದ್ದೀವಿ ನಮ್ಮ ಸರ್ಕಾರಕ್ಕೆ. ಅದೇನೆಂದರೆ, ಬಿ ಎಲ್ ಡಿ ಎದುರಿಗಿರುವಂಥ ಸುಮಾರು ಇಪ್ಪತ್ತೇಳು ಎಕರೆ ಏನಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಅದು ವಕಫತ್ ಮಾಡಿದರೆ ಅದು ವಕಫ್ ತೆಗೆದು ಹಾಕಬೇಕು. ಅಲ್ಲಿ ಇನ್ನೊಂದು ಸ್ಟೇಡಿಯಂ ಮಾಡಬೇಕು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಹೆಸರಿಡ್ಬೇಕಂತೇಳಿ ನಾವು ಕೊಟ್ಟಿದ್ದೀವಿ. ಅದು ಆಯ್ತಂದರೆ ಮದ್ದಿನ ಕಾರ್ಯಕ್ರಮ ನಾವು ಅಲ್ಲಿ ಮಾಡ್ಬೇಕಂತೇಳಿ ನಿರ್ಣಯ ಮಾಡಿದ್ವಿ. ಈ ರೀತಿ ಒಂದು ನೂರ ಇಪ್ಪತ್ತ್ನಾಲ್ಕು ವರ್ಷದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇಷ್ಟೆಲ್ಲ ನೂರ ಇಪ್ಪತ್ತ್ನಾಲ್ಕು ವರ್ಷ ಜಾತ್ರೆಗೆ ಆಯಿತು.
ಮುನ್ನೂರ ಇಪ್ಪತ್ತಾರು ಸಂಸ್ಥೆ ಮುನ್ನೂರ ಇಪ್ಪತ್ತಾರು
ಇನ್ನು ನಮ್ಮ ಸಂಸ್ಥೆಗೆ ಒಂದುನೂರ
ಇಪ್ಪತ್ತ್ನಾಲ್ಕು
ಇಪ್ಪತ್ತು.
ಹದಿನೆಂಟುನೂರ ತೊಂಬತ್ತೆಂಟು ಸ್ಥಾಪನಾ ದಿವ ನಮ್ಮದು. ಇದ್ರ ಪ್ರಕಾರ ಏನೋ ಮುಂಬೈ ಟ್ರಸ್ಟ್ ಆ್ಯಕ್ಟ್ ಪ್ರಕಾರ ನಾವು ಹತ್ತೊಂಬತ್ತು ನೂರ ಮೂವತ್ತರಾಗೇನೋ ನಮ್ಮದು ರಿಜಿಸ್ಟ್ರೇಷನ್ ಆಗಿದೆ. ಎ ಥರ್ಟಿ ನಮ್ಮದು ಬತ್ ಅತ್ಯಂತ ಹಳೆಯ ಮುಂಬೈ ಟ್ರಸ್ಟ್ ಆ್ಯಕ್ಟ್ನಲ್ಲಿರುವಂಥ ಇಡೀ ಮುಂಬೈ ಸ್ಟೇಟ್ನಲ್ಲೇ ಎ ಥರ್ಟಿ ಅಂದ್ರೆ ನೀವು ಲೆಕ್ಕ ಹಾಕ್ರಿ ಎಷ್ಟು ಹಳೆಯ ಸಂಸ್ಥೆ ಇರ್ಬೋದು. ಮುಂಬೈ ರಾಜ್ಯ ಅಂದ್ರೆ ಎಲ್ಲ ನಮ್ಮ ಧಾರವಾಡ, ಬೆಳಗಾವಿ, ಬಿಜಾಪುರ, ಮುಂಬೈ ಮತ್ತು ಅದು ಅರ್ಧ ಗುಜರಾತ್ ಸೇರಿ ಮುಂಬೈ ಪ್ರಾಂತ್ಯ ಇತ್ತು ಅವಾಗ. ಎ ಥರ್ಟಿ ಇದ್ದಂಥ ಸಿದ್ದೇಶ್ವರ ಸಂಸ್ಥೆ. ಅಂಥ ಸಂಸ್ಥೆ ಇವತ್ತು ಬಿಜಾಪುರದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನು ಮುಂದಿನ ದಿವಸ ನಾವು ವಿಜಯಪುರಕ್ಕೆ ಮತ್ತೊಂದು ಮೆಡಿಕಲ್ ಕಾಲೇಜ್ ಮಾಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಅದಕ್ಕೆ ಬೇಕಾದಂಥ ಪ್ರಸ್ತಾವನೆಗಳನ್ನು ತಯಾರು ಮಾಡ್ತಾಯಿದ್ದೀವಿ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಮ್ಮ ಏನು ಟ್ರಸ್ಟ್ ಇದೆ, ಸಿದ್ದೇಶ್ವರ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಇದೆ, ಅದ್ರ ಕೆಳಗೆ ಒಂದು ಮೆಡಿಕಲ್ ಕಾಲೇಜನ್ನು, ಈಗ ನರ್ಸಿಂಗ್ ಕಾಲೇಜ್ ಆಗಿದೆ, ಆಯುರ್ವೇದ ಕಾಲೇಜ್ ಮಾಡ್ತಾಯಿದ್ದೀವಿ. ಅದರ ನಂತರ ಮೆಡಿಕಲ್ ಕಾಲೇಜ್ ಪ್ರಸ್ತಾವನೆಯನ್ನು ನಾವು ಇಟ್ಟಿದ್ವಿ. ಅಂದರೆ ಹೆಚ್ಚು ಕಡಿಮೆ ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂಥ ಎಲ್ಲ ಇದಕ್ಕೂ ನಾವಿವತ್ತು ಅರ್ಹರಾಗ್ತಾ ಇದ್ವಿ ಅನ್ನೋಂಥ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.